S news, ಇದು ನಿಮ್ಮ ಧ್ವನಿ.
ಇಪ್ಪತ್ತು ರೂಪಾಯಿದಲ್ಲಿ ವೈದ್ಯರ ಸಂದರ್ಶನ ಸಪ್ತಗಿರಿ ಪತ್ತಿನ ಸೌಹಾರ್ದ ಸಹಕಾರದಿಂದ. ಸಪ್ತಗಿರಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ತನ್ನ ಇಪ್ಪತ್ತೈದನೇ ವರ್ಷದ ಆಚರಣೆ ನೆನಪಿನಲ್ಲಿ ಕಡಿಮೆ ಹಣದಲ್ಲಿ ವೈದ್ಯರ ಸಂದರ್ಶನ ಅವಕಾಶ ಕಲ್ಪಿಸಿದೆ. ಚಿಕ್ಕ ಪುಟ್ಟ ಕಾಯಿಲೆಗಳಿಗೂ ಹೆಚ್ಚು ಹಣ ವ್ಯಯಿಸುವ ಈ ದಿನಗಳಲ್ಲಿ ವೈದ್ಯಕೀಯ ವೆಚ್ಚ ದುಬಾರಿಯಾಗಿ ಬಡವರು ಸಾಲ ಮಾಡಿ ರೋಗ ಗುರುತಿಸಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಗಮನಿಸಿದ ಸಪ್ತಗಿರಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ತನ್ನ ಇಪ್ಪತ್ತೈದನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಕಡಿಮೆ ಹಣದಲ್ಲಿ ವೈದ್ಯರ ಸಂದರ್ಶನ ಅವಕಾಶ ಕಲ್ಪಿಸಿದೆ. Bharati Medicals and General Store ಸಹಕಾರದೊಂದಿಗೆ doctor Pandurang Shetty M B B S ಅವರ ಸಹಕಾರದಲ್ಲಿ ಬಸವ ವೃತ್ತದ ಹತ್ತಿರ ಸಪ್ತಗಿರಿ ಕ್ಲಿನಿಕ್ ಪ್ರಾರಂಭಿಸಿದೆ. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಎರಡು ಗಂಟೆವರೆಗೆ doctor Pandurang Shetty M B B S ಅವರು ವೈದ್ಯಕೀಯ ಸಲಹೆ ನೀಡಲಿದ್ದು, ಸಂದರ್ಶನದ ಫೀಸ್ ಕೇವಲ ಇಪ್ಪತ್ತು ರೂಪಾಯಿ. ಇಂದು ಸಪ್ತಗಿರಿ ಕ್ಲಿನಿಕ್ ಅನ್ನು ವಿಕಾಸ್ ಬ್ಯಾಂಕಿನ ಅಧ್ಯಕ್ಷರಾದ ವಿಶ್ವನಾಥ್ ಚ ಹಿರೇಮಠ್ ಉದ್ಘಾಟಿಸಿ ಸಹಕಾರಿ ಸಂಘವು ಸಾರ್ವಜನಿಕ ಸೇವೆಗೆ ತನ್ನನ್ನು ತೊಡಗಿಸಿಕೊಂಡಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದಕ್ಕೆ ಈ ಯೋಜನೆ ಸುಮಾರು ದಿನಗಳಿಂದ ನನಗೆ ಗೊತ್ತಿದ್ದಂಗೆ ಸುಮಾರು ದಿನಗಳಿಂದ ಪ್ರಯತ್ನ ಮಾಡಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ಪಾಂಡುರಂಗ ಶೆಟ್ಟರು ಒಪ್ಪಿಕೊಂಡ ಮೇಲೆ ಇದಕ್ಕೊಂದು ಅಂತಿಮ ರೂಪ ಬಂದಿದೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಮೂಲ ಒಂದು ಆಸ್ಪತ್ರೆ ಅಂತ ಹೇಳಿದ್ರೆ ಒಬ್ಬರು ಆಸ್ ಡಾಕ್ಟರ್ ಇರಲೇಬೇಕು. ಆ ಡಾಕ್ಟರ್ಗಳನ್ನ ಹುಡುಕಾಡಿ ಮತ್ತು ಸುಮ್ಮನೆ ಯಾರನ್ನೋ ಕರ್ಕೊಂಬಂದು ಕೊಡೋದು, ಕ್ವಾಲಿಫೈಡ್ ಇರಲಿ ಅಂತ ಹೇಳಿ ಅವರು ಯೋಚನೆ ಮಾಡಿ ಎಂ ಬಿ ಬಿ ಎಸ್ ಆಗಿರೋಂಥರೇ ಇರಬೇಕು ಅನ್ನೋದನ್ನು ಸುಮಾರು ದಿನದಿಂದ ಪ್ರಯತ್ನ ಮಾಡಿ ಕಡೆಗೆ ಪಾಂಡುರಂಗ ಶೆಟ್ಟರು ಸಹಿತ ತಮ್ಮದೇ ಸಮಾಜದವರು ಮಾಡ್ತಾ ಇರೋದ್ರಿಂದ ಅದಕ್ಕೆ ಸಂಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡು ಇವತ್ತು ಆ ಒಂದು ಚಟುವಟಿಕೆಗೆ ಅವರು ಸಹಿತ ಕೈ ಜೋಡಿಸಿದ್ರ ಪರಿಣಾಮವಾಗಿ ಅವರ ಕನಸು ಸಾಕಾರ ಆಗಿದೆ ಅಂತ ಭಾವಿಸ್ತೀನಿ. ಅದೇ ಮಾದರಿ ಒಳಗಡೆ ಇವತ್ತು ಸಪ್ತಗಿರಿಯರು ಸಹಿತ ಸಾಕಷ್ಟು ಸಾಮಾಜಿಕ ಚಟುವಟಿಕೆಯನ್ನು ಮಾಡಬೇಕಂತೇಳಿ ಈಗಾಗಲೇ ಬೇರೆ ಬೇರೆ ಯೋಜನೆಗಳನ್ನ ಹಾಕ್ಕೊಂಡಿದ್ದಾರೆ. ಮುಂಬರುವ ದಿನದೊಳಗಡೆ ಅಥವಾ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿರ್ಬೋದು ಅಥವಾ ಅಧ್ಯಕ್ಷರಾಗಿರ್ಬೋದು, ಅವರ ಮುಂದಿನ ಯೋಜನೆ ಸೌಹಾರ್ದ ಸಹಕಾರಿ ಅದರ ಒಂದು ಆರ್ಥಿಕ ಶಿಸ್ತನ್ನು ಬೆಳೆಸ್ಕೊಂಡು ಬಂದಿರೋ ಪರಿಣಾಮವಾಗಿ ಈ ಪಟ್ ಈ ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಇವತ್ತು ಅತ್ಯಂತ ಉತ್ತಮವಾದ ಸಹಕಾರಿ ಸಂಸ್ಥೆಗಳು ಅಂತ ಹೇಳಿ ನಾವು ಪಟ್ಟಿ ಮಾಡಿದರೆ, ನಮ್ಮ ಜಿಲ್ಲೆ ಒಳಗಡೆ ಪಟ್ಟಿ ಮಾಡಿದರೆ ಅಥವಾ ನಮ್ಮ ವಿಭಾಗದೊಳಗಡೆ ಪಟ್ಟಿ ಮಾಡಿದರೆ ಖಂಡಿತ ಸಪ್ತಗಿರಿ ಸಹಕಾರಿ ಸಂಸ್ಥೆ, ಪತ್ತಿನ ಸೌಹಾರ್ದ ಸಹಕಾರಿ ಸಹಿತ ಅದರೊಳಗಡೆ ಒಂದು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಬೋದು.
ಸಂಸ್ಥಾಪಕ ಅಧ್ಯಕ್ಷ ಎಂ ಗೋಪಾಲಕೃಷ್ಣ ಸಹಕಾರಿ ಸಂಘ ಸಾರ್ವಜನಿಕರಿಗೆ, ಶಾಲಾ ಕಾಲೇಜುಗಳಿಗೆ ನೀಡಿದ ಸಹಕಾರ ಕುರಿತು ವಿವರ ನೀಡಿದರು.
ಮೊದಲು ಕಾಯ್ದೆಯಲ್ಲಿ ಸರ್ಕಾರಿ ಹಸ್ತಕ್ಷೇಪ ತುಂಬ ಇರ್ತಿತ್ತು. ಆ, ನಂತರ ಸಹಕಾರಿಗಳಿಗೆ ಹೆಚ್ಚಿನ ಆ, ಸ್ವಾತಂತ್ರ್ಯವನ್ನು ಕೊಟ್ಟು ತಮ್ಮ ಸಂಸ್ಥೆಯನ್ನು ತಾವೇ ನಡೆಸ್ಕೊಂಡು ಹೋಗಲಿ ಅಂದಾಗ ಮಾತ್ರ ಅದು ಲಾಭದಾಯಕವಾಗಿರ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ಹೇಳಿ ನಿರ್ಧಾರ ಮಾಡಿ ಸೌಹಾರ್ದ ಕಾಯ್ದೆಯನ್ನು ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಜಾರಿಗೆ ತಂತು. ಅದರ ಅಂಗವಾಗಿ ನಮ್ಮ ಸಂಸ್ಥೆ ಎರಡು ಸಾವಿರದ ಎರಡು ಜನವರಿ ಆರಕ್ಕೆ ಪ್ರಾರಂಭ ಆಗಿ ಈಗ ಇಪ್ಪತ್ನಾಲ್ಕು ವರ್ಷ ಮುಗಿದು ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದೆ. ನಮ್ಮದೇ ಸಹಕಾರಿ ಸಂಸ್ಥೆ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಹಲವಾರು ರೀತಿಯ ಹಲವಾರು ಚಟುವಟಿಕೆಗಳನ್ನು ಮಾಡಿದೆ. ಕಡಿಮೆ ವೆಚ್ಚದಲ್ಲಿ ಉತ್ತಮ ಒಂದು ಚಿಕಿತ್ಸೆ ನೀಡತಕ್ಕಂಥ ಒಂದು ಕ್ಲಿನಿಕ್ಕನ್ನು ಪ್ರಾರಂಭ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿ.
ಅಧ್ಯಕ್ಷ ವೈ ನಾಗರಾಜ್ ಶೆಟ್ಟಿ ತಾವು ಮುಂದೆ ಆರೋಗ್ಯ ಮೇಳ, ಟ್ಯಾಲಿ ಕೋಚಿಂಗ್ ನಡೆಸುವ ಕುರಿತು ಮಾಹಿತಿ ಹಂಚಿಕೊಳ್ಳುವ ಮೂಲಕ ಸಾರ್ವಜನಿಕರ ಸಹಕಾರ ಕೋರಿದರು. ವೈದ್ಯರ ಸಂದರ್ಶನ ನೂರು ರೂಪಾಯಿದಿಂದ ಐದು ನೂರು ರೂಪಾಯಿ ಆಗಿರುವ ಈ ಹೊತ್ತಿನಲ್ಲಿ ಕೇವಲ ಇಪ್ಪತ್ತು ರೂಪಾಯಿಯಲ್ಲಿ ವೈದ್ಯರ ಸಂದರ್ಶನ ಅವಕಾಶ ಕಲ್ಪಿಸಿದ ಸಪ್ತಗಿರಿ ಪತ್ತಿನ ಸೌಹಾರ್ದ ಸಹಕಾರಿಯ ಕಾರ್ಯ ಶ್ಲಾಘನೀಯ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನರ ಅನಿಸಿಕೆ ಆಗಿತ್ತು.
S news, ಇದು ನಿಮ್ಮ ಧ್ವನಿ.